ಇನ್ನು honnavara ತಾಲೂಕಿನ ಕಾಸರಕೋಡಿನ ಟೊಂಕಾ ಬೀಚ್ನಲ್ಲಿ honnavara ಫೌಂಡೇಶನ್ ವತಿಯಿಂದ ಬೀಚ್ ಟ್ರೆಕ್ಕಿಂಗ್ ಮತ್ತು ಕ್ಲೀನಪ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಾಯಿತು. honnavara ಫೌಂಡೇಶನ್ ವತಿಯಿಂದ ಅಕ್ಟೋಬರ್ ಐದರಂದು ಸಂಜೆ ಟೊಂಕಾ ಬೀಚ್ನಲ್ಲಿ ಬೀಚ್ ಟ್ರೆಕ್ಕಿಂಗ್ ಮತ್ತು ಕ್ಲೀನಪ್ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನೆರವೇರಿತು. ಟ್ರಸ್ಟಿ ಸಂದೀಪ್ ಹೆಗಡೆ ಔಪಚಾರಿಕವಾಗಿ ಸ್ವಚ್ಛತೆಯ ಮಹತ್ವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕಾರವಾರದ ಭಾರತೀಯ ನೌಕಾಪಡೆಯ ಕಮಾಂಡರ್ ದೀಪಕ್ ಮಿಶ್ರಾ ಮಾತನಾಡಿ, honnavara ಫೌಂಡೇಶನ್ನ ಭವಿಷ್ಯದ ಪ್ರಯತ್ನಗಳಿಗೆ ಶುಭ ಹಾರೈಸಿದರು ಮತ್ತು ಭಾರತೀಯ ನೌಕಾಪಡೆಯ ಬೆಂಬಲವನ್ನು ವಿಸ್ತರಿಸಿದರು. ಕರಾವಳಿ ಕಾವಲು ಪಡೆ ಪಿಎಸ್ಐ ಪ್ಲಾಸ್ಟಿಕ್ನ ಮರುಬಳಕೆ, ಪ್ಲಾಸ್ಟಿಕ್ ಕಡಿಮೆ ಬಳಕೆ ಮತ್ತು ಮರುಬಳಕೆಯ ಪರಿಕಲ್ಪನೆಯ ಬಗ್ಗೆ ಒತ್ತು ನೀಡಿದರು. ಆಹಾರ ಸರಪಳಿಯ ಮೇಲೆ ಪ್ಲಾಸ್ಟಿಕ್ನ ಪ್ರಭಾವದ ಕುರಿತು ಸಾಗರ ವಿಜ್ಞಾನಿ ಪ್ರಕಾಶ್ ಮೇಸ್ತಾ ಮಾತನಾಡಿದರು. honnavara ಫೌಂಡೇಶನ್ನ ಮುಂದಿನ ಚಟುವಟಿಕೆಗಳಿಗೆ ಕಾಸರಕೋಡು ಗ್ರಾಮ ಪಂಚಾಯತ್ ಸದಸ್ಯ ಜಗದೀಶ್ ತಾಂಡೇಲ್ ಬೆಂಬಲವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಕೊಂಕಣಿ ಕಾರ್ವಿ ಸಮಾಜ ಟೊಂಕದ ಅಧ್ಯಕ್ಷ ರಾಜೇಶ್ ತಾಂಡೇಲ್ ಹೆಮ್ಮೆ ವ್ಯಕ್ತಪಡಿಸಿದರು. ನಂತರ ಬೀಚ್ ಅನ್ನ ಸ್ವಚ್ಛತೆ ನಡೆಸಿ ಪ್ಲಾಸ್ಟಿಕ್ ಅನ್ನ ಸಂಗ್ರಹಿಸಲಾಯಿತು. Nudisiri news desk, Honnavar.